ಹಾಲು ಕೊಡೋ ಹಸುಗಳನ್ನ ನಾವು ಸಾಕ್ತೀವಿ, ಆದ್ರೆ ಅದೇ ಹಸು ಏನಾದ್ರೂ ಗಂಡು ಕರು ಹಾಕ್ತು ಅಂತ ಅಂದ್ರೆ ಇನ್ನೂ ಅದು ಪ್ರಪಂಚ ನೋಡೋಕ್ಕಿಂತ ಮುಂಚೆನೆ ಅದನ್ನ ಕಸಾಯಿಖಾನೆಗೆ ಸೇರಿಸಿರತಕ್ಕಂಥ ಎಷ್ಟೋ ಸಂದರ್ಭಗಳನ್ನ ನಾವು ನೋಡಿದ್ದೀವಿ, ಕೇಳಿದ್ದೀವಿ. ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಪ್ರಾಣಿಗಳನ್ನ ಬಳಸ್ಕೊಳ್ತಿರೋ ಪ್ರಪಂಚದಲ್ಲಿ ಒಬ್ಬ ತನ್ನ ಸಾಂಸಾರಿಕ ಜೀವನದಿಂದ ದೂರ ಉಳಿದು ತನ್ನ ಜೀವನವನ್ನೆಲ್ಲ ಗೋಸೇವೆಗೆ ಅಂತ ಮುಡಿಪಿಟ್ಟು ಅವುಗಳನ್ನ ಮಕ್ಕಳಂತೆ ಪಾಲನೆ ಮಾಡ್ತಿರೋ ಒಬ್ಬ ಬ್ರಹ್ಮಚಾರಿಯ ಕಥೆನ ನಾನು ಇವತ್ತು ನಿಮ್ಗೆ ಹೇಳಕ್ ಹೊರಟಿದ್ದೀನಿ. ನಾನು ಈಗ ಇರೋದು ಹೊನ್ನಾವರದ ಕಡತೋಕ ತಾಲೂಕಿನ ಜಡ್ಡಿಗದ್ದೆ ಗ್ರಾಮದ ಶ್ರೀ ಶಿವಸದ್ಗುರು ಗೋಶಾಲೆಯಲ್ಲಿ. ಈ ಗೋಶಾಲೆಗೆ ಬಂದಾಗ ನನ್ನ ಕಣ್ಣಿಗೆ ಒಂದು ವಿಶೇಷವಾದಂಥ ಸನ್ನಿವೇಶಗಳು ಬಿದ್ದು, ಇಲ್ಲಿ ಯಾವ ಗೋವುಗಳಿಗೂ ಮೂಗುದಾರ ಹಾಕಿ ಕಟ್ಟಿಲ್ಲ. ಹಣ್ಣು ತಿಂದು ಸಿಪ್ಪೆಗಳನ್ನ ಗೋವಿಗೆ ಹಾಕತಕ್ಕಂಥ ಪದ್ಧತಿನ ನಾವು ಬೆಳೆಸ್ಕೊಂಡಿದ್ದೀವಿ. ಆದ್ರೆ ಇಲ್ಲಿ ಗೋವುಗಳಿಗೆ ಆಹಾರವಾಗಿ ಹಣ್ಣುಗಳನ್ನೇ ಕೊಡ್ತಾ ಇದ್ರು. ಗೋವುಗಳನ್ನ ಮಾನವನಂತೆ ಗೌರವಿಸೋ ಈ ಜಾಗ ನನಗೆ ಬಹಳ ವಿಶೇಷ ಅನ್ನಿಸ್ತು. ಅದ್ರ ಜೊತೆಗೆ ಆದಾಯವಿಲ್ಲದೆ ಇಲ್ಲಿ ಗೋವುಗಳನ್ನ ಇಷ್ಟರ ಮಟ್ಟಿಗೆ ಸಾಕೋಕೆ ಹೇಗೆ ಸಾಧ್ಯ ಅನ್ನೋತಕ್ಕಂಥ ಒಂದು ಪ್ರಶ್ನೆ ಕೂಡ ನನ್ನನ್ನು ಕಾಡೋಕೆ ಶುರುವಾಯಿತು. ಗೋವು ಹಾಲು ಕೊಡದೇ ಇದ್ರು ಮನುಷ್ಯನ ಜೀವನಕ್ಕೆ ಹೇಗೆ ಉಪಯೋಗಕ್ಕೆ ಬರುತ್ತೆ, ಅವುಗಳ ಮೌಲ್ಯ ಏನು ಅನ್ನೋದು ಈ ವಿಡಿಯೋ ಮುಗಿಯೋದ್ರೊಳಗೆ ನಿಮಗೆ ಗೊತ್ತಾಗತ್ತೆ.
ಒಂದು ಗೋಶಾಲೆನ ಒಂದು ನೋಡ್ಕೊಳ್ಳೋದು ಅಂತಂದರೆ ಅಷ್ಟು ಸುಲಭವಾದ ಮಾತಲ್ಲ. ಸತತವಾಗಿ ಎಂಟು ವರ್ಷದಿಂದ ಒಂದು ಈ ಜಾಗದಲ್ಲಿ ಗೋಶಾಲೆನ ಮಾಡ್ಕೊಂಡಿದ್ದಾರೆ. ಈ ಗೋಶಾಲೆ ಮಾಲೀಕರಾದಂಥ ದತ್ತಾತ್ರೇಯ ಭಟ್ರು ಇಲ್ಲೇ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
ಹಾಂ ಸರ್, ಆ್ಯಕ್ಚುಲಿ ಸತಿ Sathish Eregowda ಅಂತ.
ತಮ್ಮ ಹೆಸರು ಏನಂತ ಪರಿಚಯ
ನಿಮ್ದು ಆ್ಯಕ್ಚುಲಿ ವೃತ್ತಿ ಇದೇನಾ ಇಲ್ಲ?
ಅಲ್ಲ, ಇದು ಗೋ ಇದು ನಮ್ಮ ಪ್ರವೃತ್ತಿ.
ಹಾಂ
ನಮ್ಮ ವೃತ್ತಿ ಜೀವನಕ್ಕೋಸ್ಕರ ನೌಕರಿ ಮಾಡ್ತಿದ್ವಿ.
ಹಾಂ ಏನು ನೌಕರಿ ಮಾಡ್ತಿದ್ದೆ?
ನಾನು ಮೊದಲು ಭಾರತೀಯ ಜೀವಮಾನ ನಿಗಮದಲ್ಲಿ ಅಭಿವೃದ್ಧಿ ಅಧಿಕಾರಿ ಕೆಲಸ ಮಾಡ್ತಾಯಿದ್ದೆ ಹುಬ್ಬಳ್ಳಿಲಿ.
ಹಾಂ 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 ಹಾಂ
ಇದು ನಮ್ಮ ಮೂಲ ಮನೆ. ಈಗೆಲ್ಲ ಗೋವನ್ನು ಸಾಕೋದು ಬಿಟ್ಬಿಟ್ಟಿದಾರಲ್ಲ, ಇದು ಮತ್ತೆ ವಾಪಸ್ ಅದನ್ನು ತರ ತಗೊಂಡು ಬರಬೇಕು ಅಂತ ಪರಂಪರೆ ತರಬೇಕು ಅಂತೇಳಿ ಗೋಶಾಲೆ ಪ್ರಾರಂಭ ಮಾಡಿ ಎಂಟು ವರ್ಷ ಆಯಿತು.
ಹಾಂ ಹಾಂ ಬರೀ ಗೀರ್ ಹಸುಗಳಷ್ಟೇ?
ಎಲ್ಲ ಮಲೆನಾಡು ಗೀರು ಗೀರು ಹಸುಗಳು ಇಲ್ಲೇ ಇಲ್ಲ, ಎಲ್ಲ malenadu gidda ಹಸುಗಳು.
ಮಲ್ ಹಾಂ, ಇಲ್ಲ ಗೀರು ಇಲ್ಲ, ಬರೀ ಮಲೆನಾಡು.
ಇದು ನಮ್ಮ ಅತ್ಯಂತ ಪ್ರಾಚೀನ ತಳಿ ಅದು.
ಹಾಂ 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 ನಾವು ಏನು ಆಹಾರ ಕೊಡ್ತೀವಿ ಅಂದರೆ ಈ ಹಣ್ಣಿನ ಸಿಪ್ಪೆಗಳಾಗಲಿ ಅದಾಗ ಕೊಡ್ತೀವಿ.
ಅದನ್ನು ಸಾಕ್ತಾ ಇದ್ದೀವಿ ನಾವು. ಸಾಕುವುದೇನು ನಾವು ಅದರ ಸೇವೆ ಮಾಡ್ತಾ ಇರೋದು.
ನೀವು ಹಣ್ಣನ್ನೇ ಕೊಡ್ತಾಯಿದ್ರಿ, ನಾವೇನು ಸೇವಿಸ್ತೀವಿ ಅದೇ ರೀತಿ.
ಸಾಮಾನ್ಯವಾಗಿ ಪದ್ಧತಿ ಏನಿದೆ, ನಾವು ಬಾಳೆಹಣ್ಣು ತಿನ್ಕೊಂಡು ಸಿಪ್ಪೆ ಕೊಡುವಂಥದ್ದು ರೂಢಿ ಆಗಿಬಿಟ್ಟಿದೆ.
ಹಾಂ ಹಾಂ
ಅದು ನಾವು ಅದನ್ನು ದೇವರು ಅನ್ನುವಂಥ ಭಾವನೆ ನೋಡಿದಾಗ ಮೊದಲು ಅದಕ್ಕೆ ಸಿಪ್ಪೆ ಕೊಟ್ಟರೆ ಆಮೇಲೆ ಹಣ್ಣು ತಿಂತೀವಿ, ಆಗ ಅದು ಪ್ರಸಾದ ಆಗುತ್ತೆ, ಹೌದಾ?
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ತಿನ್ಕೊಂಡು ಸಿಪ್ಪೆ ಕೊಟ್ಟರೆ ಎಂಜಲಾಗುತ್ತೆ.
ಹ್ಞೂ ಹ್ಞೂ ಈಗ ಯಾವುದೇ ಹಸುಗಳನ್ನಾಗಲಿ ಸಾಕೋದಾದರೆ ಹಳ್ಳಿ ಕಡೆ ಆಗಲಿ, ಈಗ ಮನುಷ್ಯನಿಗೆ ಏನಾದರೂ ಅದರಿಂದ ಉಪಯೋಗ ಆಗ್ತಿದ್ರೆ ಮಾತ್ರ ಅವನ್ನ ಸಾಕ್ತಾನೆ. ಈಗ ಹಾಲು ಕೊಟ್ಟರೆ ಅದರಿಂದ ಉಪಯೋಗ ಇದೆ, ಏನೋ ಒಂದು ಸ್ವಲ್ಪ ಜೀವನಕ್ಕೆ ಒಂದಿಷ್ಟು ಹಣ ಸಂಗ್ರಹ ಆಗುತ್ತೆ, ಅದು ಮಾಡ್ತಾರೆ. ನೀವು ಇದರಲ್ಲಿ ಇಲ್ಲಿ ಗಂಡು ಹಸುಗಳನ್ನು ಸಾಕ್ತಾ ಇದ್ದೀರಾ, ಎಲ್ಲ ರೀತಿ ಹಸುಗಳನ್ನು ಸಾಕ್ತಿದ್ದೀರಾ, ಏನು ನಿಮ್ಗೆ ಏನು ಲಾಭ ಇದರಿಂದ ಆ್ಯಕ್ಚುಲಿ?
ನನಗೆ ಇದರಿಂದ ತುಂಬ ಲಾಭ ಇದೆ ಅಂತಲೇ ಸಾಕ್ತಾ ಇರೋದು ನಾನು. ನಾನು ಅದರ ಸಗಣಿಯಿಂದ ಉಪಯೋಗ ತಗೊಳ್ತಾ ಇದ್ದೇನೆ.
ಸಗಣಿಯಿಂದ ಯಾವ ರೀತಿ?
ಹೌದು, ಅದರಿಂದ ಅದನ್ನು ಒಣಗಿಸಿ ಬೇರೆ ಬೇರೆ ಪ್ರಾಡಕ್ಟ್ ಮಾಡ್ತಾರೆ. ಪ್ರಾರಂಭದಲ್ಲಿ ಈಗ ನಾನು ನಾಲ್ಕು ವರ್ಷದಿಂದ ಮೊದಲು ಮಾಡಿದ್ದು ಮಂಜುಳ ಒಂದು ಸಲ ಕೊಡಿ, ತಾಮ್ರಗೌರ ಅಂತೇಳಿ.
ಹಾಂ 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 ಹಾಂ
ಇದು ಶುದ್ಧ ಗೋಮಯದ ಪುಡಿಯನ್ನು ನ್ಯಾಚುರಲ್ ಅಂದರೆ ಸ್ವಾಭಾವಿಕವಾಗಿ ಸಿಗುವಂಥ ವಸ್ತುಗಳನ್ನು ಸೇರಿಸಿ ತಯಾರು ಮಾಡಿದ್ದಿದು.
ಹ್ಞೂ ಹ್ಞೂ ಹ್ಞೂ
ಇದು ವಿಶೇಷವಾಗಿ ತಾಮ್ರ, ಹಿತ್ತಾಳಿ, ಬೆಳ್ಳಿ, ಬಂಗಾರ, ಸ್ಟೀಲು ಎಲ್ಲ ಪಾತ್ರೆಗಳನ್ನು ತೊಳೆಯಲಿಕ್ಕೆ, ಇವನ್ ಆಯಿಲಿಶ್ ಇರ್ತದಲ್ಲ, ತೇವಾಂಶ, ಇದರ ತೈಲಾಂಶ ಇರುವಂಥದ್ದು, ಅದನ್ನು ತೊಳೆಯಲಿಕ್ಕೆ ಒಂದು ಇಡೀ ಪ್ರಪಂಚದಲ್ಲೇ ಮೊದಲನೇ ಆವಿಷ್ಕಾರ ಅಂತ ಹೇಳ್ಬೋದು.
ಹಾಂ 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 ಹ್ಞೂ ಹೌದಾ?
ಹಾಂ, ಬೇರೆ ಬೇರೆ ರಾಸಾಯನಿಕ ವಸ್ತುಗಳನ್ನು ಹಾಕಿ ಮಾಡಿದ್ದಾರೆ ಅನೇಕ ಜನ.
ಹ್ಞೂ ಹ್ಞೂ
ಆದರೆ ಇದು ಯಾವುದೇ ರಾಸಾಯನಿಕ ಬಳಸದೇನೆ, ಅಕಸ್ಮಾತ್ ಬಾಯಿ ಒಳಗೆ ಹೋದರೂ ಕೂಡ ತೊಂದರೆ ಇಲ್ಲ ಇದು.
ಹ್ಞೂ
ಅಷ್ಟೇ ಅಲ್ಲದೆ ಇದು ಏನಕ್ಕೆ ಬಹುಪಯೋಗಿ.
ಹ್ಞೂ ಹ್ಞೂ
ಇದು ತೊಳೆದ ನೀರಿದೆಯಲ್ಲ, ಗಿಡಗಳಿಗೆ ಒಂದು ಒಳ್ಳೆ ಗೊಬ್ಬರ ಆಗುತ್ತೆ. ಬನ್ನಿ, ಯಾವ ಥರ ಅಂದರೆ ಮೊದಲು ನೋಡಿ ಈ ಥರ ಇದೆ.
ಹ್ಞೂ
ಇದನ್ನು ಸ್ವಲ್ಪ ನಾನು ಇಲ್ಲಿ ಹಾಕ್ತೇನೆ ನೋಡಿ.
ಹಾಂ.
ಹಾಂ, ಸ್ವಲ್ಪ ಭಾಗ ತೊಳೆದು ತೋರಿಸ್ತಾರೆ ಅವರು. ಹ್ಞೂ,
ಓ ಓಹೋ ಹೋ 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 ಹೋ. ನೀರು ಬಳಸೋ ಅವಶ್ಯಕತೆ ಇಲ್ಲ ಅಲ್ವಾ?
ಸ್ವಲ್ಪ ನೀರು ತೇವಾಂಶಕ್ಕೆ ಬೇಕಾಗುತ್ತೆ.
ತೇವಾಂಶಕ್ಕೆ ಬೇಕಾಗತ್ತೆ.
ಹಾಂ, ಆಮೇಲೆ ನೋಡಿ, ಅನೇಕ ಜನ ಹೇಳ್ಬೋದು, ಏ ಇದರ ತೀಕ್ಷ್ಣವಾದಂಥ ರಾಸಾಯನಿಕ ವಸ್ತು ಅಂತ ಕೆಲವರಿಗೆ ಕಲ್ಪನೆ ಇರ್ಬೋದು.
ಹಾಂ ಹಾಂ
ನೋಡಿ ಇದನ್ನು, ಇದೆ ನೋಡಿ, ನೀವು ನೋಡಿ ಇದರ ರುಚಿ ನೋಡಿ ನೋಡಿ.
ಹಾಂ. ಹೌದಾ?
ಆದರೆ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಮಕ್ಕಳಿಂದ ದೂರ ಇಡಿ, ಯಾಕೆಂತಂದರೆ ತಿಂದು ಖಾಲಿ ಮಾಡಿಬಿಡ್ತಾರೆ. ಅಷ್ಟು ಚೆನ್ನಾಗಿದೆ ಇದು ರುಚಿ.
ತಿಂದರೂ ಏನೋ ಇಲ್ಲ.
ಆದರೆ ತಿನ್ನಬಾರದು ಇದನ್ನು.
ಹೌದು. ಹಾಂ ಹಾಂ ಹಾಂ
ಕೆಲವರಿಗೆ ಮತ್ತೆ ಆರೋಗ್ಯ ತಿಂದ್ರಿಂದ ಗೋಮಯ ತಿಂತೇನೆ ಅಂತ ಹೇಳ್ತಾರಂತ.
ಹಾಂ ಹಾಂ ಹಾಂ.
ಹಾಂ, ಅಪಾಯ ಇಲ್ಲ, ಆದರೆ ತಿನ್ನಿ ಅಂತ ನಾವು ಪ್ರಚಾರ ಮಾಡೋದಿಲ್ಲ ಇದನ್ನು.
ಹ್ಞೂ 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 ಹ್ಞೂ.
ಹಲ್ಲುಜ್ಬೋದು ಸಮಯದಲ್ಲಿ, ತುಂಬ ಪಳ ಪಳ ಹೊಳೆತದೆ ಹಲ್ಲು, ಅಷ್ಟು ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಹೌದಾ?
ಹೌದಾ, ಉಜ್ಜು ನೋಡಿ ಇದನ್ನು.
ಹಾಂ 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 ಹಾಂ.
ಹಾಗಾಗಿ ಇದು ತೊಳೆದ ನೀರಿದೆಯಲ್ಲ, ಆಮೇಲೆ ಪಾತ್ರೆ ತೊಳಿತೇನೆ, ಗಿಡಗಳಿಗೆ ಒಂದು ಗೊಬ್ಬರ, ನಮ್ಮ ಭೂಮಿಗೆ ಒಂದು ಸುಪೋಷಣೆ ಕೊಟ್ಟಾಗಲ್ವ, ಒಳ್ಳೆಯದನ್ನು ಕೊಟ್ಟೆ. ಇದನ್ನು ಬಳಕೆ ಮಾಡಿ ನೋಡಿದರ ಅನುಭವ ಕೂಡ ಹಾಗೆ. ಒಂದೇ ನಿಮಿಷ ಫೋಟೋ ತೆಗೆದು, ಎಸ್, ಒಂದು ಸ್ವಲ್ಪ ಮಾತ್ರ ಪುಡಿ ಹಾಕಿದ್ದೀವಿ.
ಏ ಸೂಪರ್, ಅಲ್ಟಿಮೇಟ್ ಪ್ರಾಡಕ್ಟ್ ಇದು. ಹ್ಞೂ
ಎಷ್ಟು ಸ್ವಚ್ಛ ಆಗಿದೆ, ಬರೇ ಕೈ ಬೆರಳಿಂದ ಮಾಡಿದ್ದವರು, ಯಾವುದಕ್ಕೆ ಬೇರೆ ಉಪಯೋಗಿಸಿಲ್ಲ ಸಾಧನವನ್ನು.
ಹ್ಞೂ ಹ್ಞೂ.
ಕೆಲವರು ಹೇಳ್ತಾರೆ ಹುಣಸೆ ಹಣ್ಣು ಉಪ್ಪು ಹಾಕಿದ್ರೆ ಆಗುತ್ತೆ ಅಂತ ಹೇಳಿ, ಅದು ಮಾರನೇ ದಿನ ಕಂದೋಗುತ್ತೆ.
ಹಾಂ ಅಲ್ವಾ?
ಇದು ಮೂರ್ನಾಲ್ಕು ದಿನ ತನಕ ಇದೇ ಥರ ಇದೆ.
ಇದು ಇದು ಎಣ್ಣೆ ಹಾಕ್ತಾ ಇದ್ದಾರೆ, ಹಾಕಿದ್ದಾರೆ ಪ್ಲೇಟ್ಗೆ.
ಹಾಂ ಹಾಂ
ಹ್ಞೂ ಹ್ಞೂ. ಓಹ್, ಒಂಚೂರು ಜಿಡ್ಡಿಲ್ಲ, ಯಾವುದೇ ಕೆಮಿಕಲ್ ಇಲ್ದೇ ಕಂಡಿಡ್ದಿದ್ರಲ್ಲ ನೀವು.
ನೋಡಿ,
ನಿಮ್ಮದೇ ಒಂದು ರೆಸಿಪಿ ಎಲ್ಲ ಇದು.
ಕಂಡಿಡಿದ ಬಂದಿದ್ದು ಏನೋ ಮಾಡಿ ಮಿಶ್ರಣ ಮಾಡಿದಾಗ ಇದು ಬಂತು ಅಷ್ಟೇ.
ಅದು ಹಾಂ.
ಕಂಡುಹಿಡಿಬೇಕಾದ್ರೆ ಆ ವೈಜ್ಞಾನಿಕವಾದಂಥ ಪ್ರಯೋಗ ಎಲ್ಲ ಮಾಡೋಕ್ಕಿಲ್ಲ, ಆ ಸಲಕರಣೆ ಎಲ್ಲ ಮಾಡಲಿಲ್ಲ.
ಹ್ಞೂ.
ಸತ್ ಸತ್ಯ ಸತ್ಯವಾಗಿಯೂ ಆಯ್ತಿಲ್ಲ ಹಳ್ಳಿ ಅಂದರೆ ಆ ಥರ ನಾವು ಹೌದು ಅಂದಾಜಿಲ್ಲ ಅದೇ.
ನಿಮ್ಮ ಮಾತಲ್ಲಿ ನಾನು ಅನ್ನೋದೇ ಇಲ್ಲ. ಹಾಂ. ಹ್ಞೂ. ಆದರೆ ಇನ್ನೊಂದು ಹೇಳ, you are not very good business man.
ಹ್ಞೂ,
ಅಲ್ಲ, ಮನಸ್ಸಿಂದ ಆಟಿಂದ ಎಲ್ಲ ಇರೋದನ್ನೆಲ್ಲ ಮಾತಾಡ್ತಾರೆ.
ಅಯ್ಯೋ ಇಲ್ಲ
ನೀವೇ ಮಾಡಿದ್ದು ಅಂದರೆ ಇಲ್ಲ ನಾನಲ್ಲ, ಅದು ಬಂದಿದ್ದು ಅದು ಬಂದಿದ್ದು ನಾನೇಂತ.
ಅಲ್ಲಲ್ಲ, ಮಾಡಿದ್ದು ನಾನು ಅಂದರೆ ಪ್ರಯೋಗ ಬಂತು ಹೀಗೆ, ಪ್ರಾಡಕ್ಟ್ ಆಗಬೇಕಾದ್ರೆ ಭಗವಂತನ ಸಂಕಲ್ಪ ಇರಬೇಕು, ಅದಕ್ಕೆ ಹೀಗೆ ಆಗಬೇಕು ಒಳ್ಳೇದು.
ಹಾಂ. ಹ್ಞೂ. ಅದು ಆದರೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೀವು ಹೇಳೋದು ಕೇಳ್ತಿದ್ರೆ ನಾವು ಸ್ಕೂಲಲ್ಲಿ ಇದ್ದಾಗ ಒಂದು ಓದಿದ್ವಿ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಭರಣಿಯಾದೆ, ಸುಟ್ಟರೆ ವಿಭೂತಿ ಆದೆ, ನೀನು ಯಾರಿಗಾದ ಎಲೆ ಮಾನವ ಅಂತ ಒಂದು ಪದ ಕೇಳಿದ್ವಿ ನಾವು. ಎಷ್ಟು ಚೆನ್ನಾಗಿದೆ ನೀವು ಹೇಳುವಾಗ ನನಗೆ ಅದು ನೆನಪು ಬರ್ತಾ ಇದೆ ನೋಡಿ. ಈಗ ಅದು ಮರ್ತೇ ಹೋಗಿತ್ತು ನನಗದು. ಹಸುವಿನಿಂದ ಬರತಕ್ಕಂಥ ಪ್ರತಿ ಒಂದು ಸಗಣಿಯಿಂದ ಸಿಗೋದು ಯಾವುದೂ ವ್ಯರ್ಥ ಅಲ್ಲ.
ಹಾಂ, ನನ್ನ ಹತ್ರ ಬಂಗಾರ ಇರಲಿಲ್ಲ, ನಾನು ಬಂಗಾರದ ಮೇಲೆ ಪ್ರಯೋಗ ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಆದರೆ ಇದನ್ನು ಬಂಗಾರಕ್ಕೆ ಪ್ರಯೋಗ ಮಾಡಿದವರು ಚಿನ್ನ ಕೂಡ ಶುಭ್ರ ಆಗುತ್ತೆ ಅಷ್ಟು ಅವರ ಒಂದು ಏನು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾರೆ, ಅನುಭವವನ್ನು ಹೇಳಿದ್ದಾರೆ ಅದನ್ನು.
ಹ್ಞೂ ಹಾಂ ಹಾಂ ಹಾಂ
ಹಾಗಾಗಿ ಬಂಗಾರ ತೊಳೆಯೋಕ್ಕೆ ಬರುತ್ತೆ. ಬೆಳ್ಳಿ ಅಂತೂ ಸಾಮಾನ್ಯವಾಗಿ ಅನೇಕ ಸಂತರೇ ಬ ಇದನ್ನು ಪ್ರಯೋಗ ಮಾಡಿ ಹೇಳಿದ್ದಾರೆ.
ಹಾಂ.
ಅದನ್ನು ಮೇಲ್ಗಡೆ ತೋರಿಸ್ತೇನೆ ನಮ್ದು ಯಾವ ಥರ ಇದೆ ಅಂತ.
ಹೌದಾ?
ಬರೋ ಹಾಂ ಕಾರ್ಯಾಗಾರ ಮಾಡ್ತೀವಿ.
ಇರೋ ಮನೆಗಳ ಮನೆಯ ಮೇಲೆ ಮಾಡಿ ಮೇಲೆ ಇದನ್ನು ತಯಾರು ಮಾಡ್ತೀವಿ ಇಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇಕಾಗಿರುವಂತಹ ಗೋಮಯದ ಪುಡಿ ಇದೆ, ಬೇರೆ ಬೇರೆ ವಸ್ತುಗಳ ಮಿಶ್ರಣ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಹರ್ಷ.
ಇದೆಲ್ಲವೂ ಕೂಡ ಯಾವುದೇ ಕೆಮಿಕಲ್ ಇಲ್ಲ. ಇದು ಕೂಡ ನೋಡಿ, ಯಾವ ಕೆಮಿಕಲ್ ಇಲ್ಲ ನೋಡಿ.
ಹಾಂ
ಅದಂತೂ ಉಪ್ಪು ಉಪ್ಪು ಬೇಕೇ ಬೇಕಾಗುತ್ತೆ.
ಹಾಂ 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 ಹೌದಾ?
ಹ್ಞೂ ಸಮುದ್ರದ ಉಪ್ಪದು ಆಯಿತಾ. ಹ್ಞೂ ಆಮೇಲೆ ತುಪ್ಪ, ದೇಶೀಯ ಇದು.
ಹಾಂ, ಇದು ತುಪ್ಪ.
ನಮ್ಮ ತುಪ್ಪ ಅಂದರೆ ನಾವು ದೇಶಿ ಉಪ್ಪು ತುಪ್ಪನೇ. ಬಾಕಿನೂ ಹಾಕಿ.
ಹ್ಞೂ
ಹಾಂ ಹ್ಞೂ ಹಾಕಿ. ಎಸ್, ಇದೆಲ್ಲ ಮಿಶ್ರಣ ಮಾಡಿದ್ವಿ, ಎಲ್ಲ ನ್ಯಾಚುರಲ್ ಇದೆ ತುಪ್ಪ.
ನೀರೇನು ಹಾಕಲ್ಲ, ಬರೀ ಇಷ್ಟೇ.
ನೀರಿಲ್ಲ, ನೀರಿಲ್ಲ, ನೀರಿಲ್ಲ ಯಾವುದು ಯಾವುದೇ.
ಹಾಂ ಹ್ಞೂ ಆಗ್ತಿದೆಯಾ?
ಹಾಂ, ಈ ಭಸ್ಮ ಕೂಡ ಬೂದಿಯನ್ನು ಗೋಮೂತ್ರದ ಒಳಗೆ ಹಾಕಿ ಗೋಮೂತ್ರ ಅದನ್ನು ಒಣಗಿಸ್ತೀವಿ.
ಹ್ಞೂ
ಒಣಗಿಸಿದ ನಂತರ ಇದು ಉತ್ತಮವಾದಂತಹ ಗುಣಮಟ್ಟದ ಭಸ್ಮ ಆಗಿರುತ್ತೆ. ಇದನ್ನು ಮಿಶ್ರಣ ಮಾಡ್ತೀವಿ.
ಹ್ಞೂ
ಇಲ್ಲ ಆರೋಗ್ಯ ಆಮೇಲೆ
ಪರವಾಗಿಲ್ಲ, ತುಂಬ ಜನಕ್ಕೆ ಎಂಪ್ಲಾಯ್ಮೆಂಟ್ನು ಕೊಟ್ಟಿದ್ದೀರಾ.
ಇಲ್ಲ, ಎಂಪ್ಲಾಯ್ಮೆಂಟ್ ನಾವು ಕೊಡೋದೇನು, ಅದು ಒಂದು ಕರ್ತವ್ಯ ತಾನೇ.
ಹಾಂ ಹಾಂ
ಒಂದು ರಾಷ್ಟ್ರೀಯ ಕಲ್ಪನೆ ಕೂಡ ಇದೆಯಲ್ಲ ಪ್ರತಿಯೊಬ್ಬರಲ್ಲೂ, ಏನು ವೈಯಕ್ತಿಕ ಉತ್ಪಾದನೆ ಸಾಮೂಹಿಕ ವಹಿವಾಟು ಅಂತ.
ಹಾಂ ಹಾಂ ಹಾಂ
ಉತ್ಪಾದನೆ ವೈಯಕ್ತಿಕ ಆದರೂ ಕೂಡ ಅದಕ್ಕೆಲ್ಲ ಪರಿಶ್ರಮಕ್ಕೆ ಇದೆಲ್ಲ ಸೇವಕರಿದ್ದಾರೆ ಅವರು.
ಹಾಂ
ಅವರು ತಾವು ನೌಕರು ಅನ್ನುವಂಥ ಭಾವನೆಯನ್ನು ಮಾಡ್ತಾ ಇಲ್ಲ ಇವರು ಯಾರು.
ಹಾಂ
ನಾವು ಗೋಸೇವೆ ಇದ್ರಲ್ಲಿ ನಮ್ಮದು ಒಂದು ಪಾತ್ರ ಅನ್ನುವಂಥ ಭಾವನೆಯನ್ನು ಮಾಡ್ತೀವಿ.
ನಿಮ್ಮ ಊರಿನವರೇ ಅವರು?
ಎಲ್ಲ ನಮ್ಮನ್ನು ಅಕ್ಕಪಕ್ಕದ ಮನೆಯವರು, ದೂರಿನವರೆಲ್ಲ, ಎಲ್ಲ ಅಕ್ಕಪಕ್ಕದ ಮನೆಯವರು.
ಹೌದಾ? ಅಲ್ಲ ನೋಡಿ, ಒಂದು ಉದ್ಯಮ ಅಂತ ಮಾಡಿದ್ರೆ ಯಾರಾದರೂ ಒಂದು ಏನಾದ್ರು ಒಂದು ಸ್ಟಾರ್ಟ್ ಮಾಡಿದ್ರೆ ಅಲ್ಲೂ ಕೂಡ.
ಖಂಡಿತ ಅನೇಕ ಜನರಿಗೆ ಅದೇ ಒಂದು ಉಂಟಲ್ಲ, ಜೀವೋ ಜೀವಸ್ಯ ಜೀವನಂ ಅಂತೇಳಿ.
ಹಾಂ ಹಾಂ ಹಾಂ
ನಾವು ಗೋವಿಗೆ ಕೊಟ್ಟರೆ ಗೋವು ನಾವು ಬೇಕಾದ ಕೊಡುತ್ತೆ, ನಾವು ಮತ್ತೊಬ್ಬರಿಗೆ ಅದನ್ನು ಕೊಡ್ತೀವಿ.
ಹ್ಞೂ ಹ್ಞೂ
ಒಂದು ಜೀವಿ ಮತ್ತೊಬ್ಬ ಜೀವಿಗೆ ಜೀವನ ಆಗಬೇಕು ಅಂತ.
ಹ್ಞೂ ನೀವು ಹೇಗೆ ಹೇಳಿದ್ರು ಹಾಗೆ ನಾವು ನಮ್ಮ ಚಾನಲಲ್ಲಿ ಇದನ್ನು ನಿಮಗೆ ತೋರಿಸೋಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಇನ್ ಕೇಸ್ ನಿಮ್ಮನ್ನ ಹತ್ರ ಏನಾದರೂ ಇದನ್ನು ಆರ್ಡ್ರ್ ಮಾಡ್ಕೊಬೇಕು ಅಂತಂದರೆ ಯಾವ ರೀತಿ ತರ್ ಹಾಂ
ಹಾಂ, ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ, ಇದು ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ನಮ್ಮ ಅತ್ಯಂತ ಆತ್ಮೀಯರಾದಂಥ ಹರ್ಷ ಅಂತ ಅವರು ಬೆಂಗಳೂರಿನಲ್ಲಿದ್ದಾರೆ.
ಹ್ಞೂ
ಅವರೇ ಮುತುವರ್ಜಿ ವಹಿಸಿ ಇದೆಲ್ಲ ಶ್ರಮ ವಹಿಸಿದ್ದಾರೆ.
ಹ್ಞೂ
ಬಹುದೊಡ್ಡ ಮಾರುಕಟ್ಟೆಯನ್ನು ವಹಿಸಿಕೊಟ್ಟಿದ್ದಾರೆ ಅವರು.
ಈ
ಅವರಿಗೆ ಸಂಪರ್ಕ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತಾರೆ. ವೆಬ್ಸೈಟ್ ರಚನೆ ಮಾಡಿಕೊಟ್ಟಿದ್ದಾರೆ, ಶ್ರೀ ಶಿವಸದ್ಗುರು ಗೋಶಾಲಾ ಇದರದ್ದು.
ಹ್ಞೂ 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 ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ.
ಅದನ್ನು ಕೊಡ್ತೇನೆ ವಿವರಣೆಯನ್ನು ಆಮೇಲೆ.
ವೆಬ್ಸೈಟ್ ಲಿಂಕ್ನ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಆಲ್ರೆಡಿ ಹಾಕಿರ್ತೀನಿ. ಆಮೇಲೆ ರೆಸಿಪಿ ಎಲ್ಲ ತೋರಿಸ್ಬಿಟ್ರಲ್ಲ, ಈಗ ಏನಾದರೂ ಯಾರನ್ನ ನೋಡ್ಕೊಂಡು ನಿಮ್ಮನ್ನು ಕಾಪಿ ಮಾಡಿದ್ರೆ?
ಅಲ್ಲ, ಏನಾಗಿದೆ ಕೇಳಿದ್ರೆ, ಈಗ ನಮಗೆ ಇದನ್ನು ಮಾಡಬೇಕು ಅಂತೇಳಿ ತುಂಬ ಒಂದು ವರ್ಷದಿಂದಲೇ ಇದನ್ನು ಪೇಟೆಂಟ್ ಮಾಡ್ಕೊಳ್ಳಿ ಪೇಟೆಂಟ್ ಮಾಡ್ಕೊಳ್ಳಿ ಅಂತ ಆಗ್ರಹಿಸಿದರು.
ಹಾಂ ಹ್ಞೂ
ಯಾಕೆ ಪೇಟೆಂಟು ಅಂತ ನನಗೆ ಅಗತ್ಯ ಇಲ್ಲ ಅಂತೇಳಿ.
ಹ್ಞೂ
ಇಲ್ಲ, ನೀವು ಮಾಡಿದರೆ ಯಾರೋ ಬೇದೇಶದವ್ರು ಮಾಡಿಕೊಂಡ್ರೆ ನಿಮಗೆ ಮಾಡಲಿಕ್ಕೆ ಆಗೋದಿಲ್ಲ ಆಮೇಲೆ ಅಂತಂದರು.
ಹ್ಞೂ
ಸೊ ಹಾಂ, ಅದು ಒಂದು ಎಚ್ಚರಿಕೆ ವಹಿಸ್ಕೊಂಡು ಈಗ ಪೇಟೆಂಟ್ ಆಗಿದೆ. ಹಾಂ, ಇದೆಲ್ಲ ಬೆರಣಿ ಒಣಗಿಸಿದ್ದು.
ಇದೇನಿದು ಚೀಲದಲ್ಲಿ ತುಂಬಿರೋದು ಇವೆಲ್ಲ? ಸಗ
ಬೇಸಿಗೆಯಲ್ಲಿ ಒಣಗಿಸಿಟ್ಕೊಳ್ಬೇಕು ನಮಗೆ, ಮಳೆಗಾಲದೆಲ್ಲ ಸಾಧ್ಯನೇ ಇಲ್ಲ.
ಹಾಂ, ಈಗ ಮಳೆಗಾಲ, ಈಗ ಹಂಗಾದ್ರೆ ಈಗ ಪ್ರೊಡಕ್ಷನ್ ಮಾಡ್ತಾಯಿದ್ದೀರಾ ಇಲ್ವಾ?
ಅಲ್ಲ, ಅದಕ್ಕೆ ಬೇಕಾಗುವಷ್ಟನ್ನು ಸಂಗ್ರಹ ಮಾಡಿಟ್ಟಿದ್ದೀವಿ, ಒಣಗಿಸಿಟ್ಟಿದ್ದೀವಿ ಇವೆಲ್ಲ ಇದು.
ಹಾಂ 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 ಹೌದಾ?
ಆಮೇಲೆ ಕೆಲವು ಗೋಶಾಲೆಗಳು ನಮಗೆ ಕೊಡ್ತಾ ಇದ್ದಾರೆ, ನಾವು ತಗೊಳ್ಳಿ, ನಮ್ಮ ಹತ್ರ ಸಾಲದೆಲ್ಲ ತಗೊಳ್ತೀವಿ, ಆಯಿತಾ, ತಗೊಳ್ತೀವಿ.
ಹಾಂ, ಓ, ನೀವೇ ಖರೀದಿ ಮಾಡ್ತಾಯಿದ್ದೀರಾ ಸಗಣಿನ?
ಹೌದು, ಖಂಡಿತ. ಸಗಣಿ ಅಂದರೆ ಬೆರಣಿಯನ್ನು ಅವ್ರ ಹತ್ರ ಒಣಗಿಸಿ ತಗೊಳ್ತೀವಿ.
ಹಾಂ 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 ಹಾಂ
ಹಾಂ, ಒಂದು ಕಿಲೋ ಬೆರಣಿ ಮಾಡಿಕೊಟ್ರೆ ಮಲೆನಾಡು ಗಿಡ್ಡದಾದರೆ ಅರುವತ್ತು ರೂಪಾಯಿ ಕೊಡ್ತೀವಿ ಒಂದು ಕಿಲೋಕ್ಕೆ, ಬಾಕಿದಾದರೆ ಐವತ್ತು ರೂಪಾಯಿ ಕೊಡ್ತೀವಿ.
ಹಾಂ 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 ಹಾಗಾದರೆ ಮಲ್ಲ ನಿಮಗೆ ಯಾರು ಮಿಕ್ಸ್ ಮಾಡಿಕೊಟ್ರೆ ಗೊತ್ತಾಗತ್ತಾ ಬೇರೆ ಹಸುಗಳದ್ದು?
ನಾವು ನೋಡ್ತೀವಿ, ಅದನ್ನು ಗುಣಮಟ್ಟ ನೋಡ್ತೀವಲ್ಲ, ನೋಡ್ತೀವಿ, ಖಾತ್ರಿ ಪಡಿಸ್ಕೊಳ್ತೀವಿ.
ಹಾಂ ಹಾಂ ಹಾಂ
ಅವ್ರು ಸಾಕ್ತಾ ಇದ್ದಾರೆ ಹಸುಗಳನ್ನ, ಅದೆಲ್ಲ ಖಾತ್ರಿ ಪಡಿಸ್ತಾ, ಸುಮ್ಮನೆ ಹೇಳ್ದಕ್ಕೆ ತಗೊಳ್ಳೋದಿಲ್ಲ ಹಾಗೆ.
ಹಾಂ ಅಂದರೆ ಅವೆಲ್ಲ ಚೆಕ್ ಮಾಡಿ ಖಾತ್ರಿ ಪಡಿಸಿ. ಹಾಂ ಹಾಂ ತಾಮ್ರಗೌರ.
ಎಲ್ಲ ತಾಮ್ರಗೌರ ಇದು ಬೇರೆ ಬೇರೆ ಅಳತೆಯಲ್ಲಿ ಮಾಡಿದ್ದೀವಿ.
ಹಾಂ ಹಾಂ
ಇದು ಒಂದು ಕಿಲೋದಿದೆ, ಎರಡು ಕಿಲೋದಿದೆ, ಐದು ಕಿಲೋದಿದೆ.
ಅಂದರೆ ಇದೆಲ್ಲ ಮನೆಗೆ ಕಳಿಸ್ತಾ ಇರೋದ ನೀವು ಪ್ಯಾಕ್ ಮಾಡಿ?
ಅದೆಲ್ಲ ದೇವಸ್ಥಾನಗಳಿಗೆ ಎಲ್ಲ ಕೇಳ್ತಾರಲ್ಲ, ಅವ್ರಿಗೆ ಕಳಿಸ್ತಾ ಕೊಡ್ತಾ ಇದ್ದೀವಿ.
ಹಾಂ. ಓ, ಆಲ್ರೆಡಿ ನೀವು ಎಲ್ಲ ಕಡೆ ಕೊಡ್ತಾ ಇದ್ದೀರಾ?
ಈಗ ಅದೇ ಹೇಳಿದ್ನಲ್ಲ, ಇಷ್ಟು ಬೇಡಿಕೆ ಇದೆ, ನಮಗೆ ಪೂರೈಸ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಬೇಡಿಕೆ ಇದೆ.
ಹಾಂ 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 ಹಾಂ
ಇದ್ರ ಜೊತೆ ಇದೊಂದು ಹೊಸ ಈ ಸಲ ಮಾಡಿ ತಯಾರು ಮಾಡಿದ್ದಿದ್ದು, ಇದು ಅತ್ಯಂತ ಸೂಕ್ಷ್ಮ ಸಾವಯವ ಗೊಬ್ಬರ ಇದೆ ಇದು.
ಹಾಂ ಹಾಂ
ಇದನ್ನು ತಯಾರು ಮಾಡುವಾಗ ಮೂರುವರೆ ತಿಂಗಳ ಬೇಕು.
ಅಷ್ಟು ಮಾಡೋದಕ್ಕ?
ಹೌದು, ಅಂದರೆ ಯಾಕೆ ಅಂತ ಕೇಳಿದ್ರೆ ಇದಕ್ಕೆ ಒಂದು ವಿಧಾನ ಇದೆ.
ಹ್ಞೂ ಹ್ಞೂ
ಇದಕ್ಕೆ ಕಡಲೆ ಹಿಟ್ಟು ಬೇಕು, ಬೆಲ್ಲ ಬೇಕು, ಆಕಳ ಮಜ್ಜಿಗೆ ಬೇಕು, ಬೆಣ್ಣೆ ಬೇಕು, ಗೋಮೂತ್ರ ಬೇಕು, ಸಗಣಿಯನ್ನು ಬೇಕು.
ಹ್ಞೂ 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 ಹ್ಞೂ
ಅದನ್ನು ಪದ್ಧತಿಯಂತೆ ಮೂರು ತಿಂಗಳ ಕಾಲ ಇದನ್ನೆಲ್ಲ ಹಾಕಿ, ಎಲೆಗಳನ್ನು ಹಾಕಿ ಆಮೇಲೆ ಇದನ್ನು ಪುಡಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ತುಂಬ, ಇದು ಒಂದು ಹೂವಿನ ಗಿಡಕ್ಕೆ ಮೂವತ್ತರಿಂದ ನಲವತ್ತು ಗ್ರಾಮ್ ಅಷ್ಟೇ ಅಷ್ಟೇ ಅದ್ಭುತವಾದಂಥ ಪ್ರಯೋಜನವನ್ನು ಕೊಡ್ತಾ ಇದೆ.
ಹ್ಞೂ ಹೌದಾ? ಹಾಂ. ಹ್ಞೂ
ಪಂಚಗವ್ಯ ಗೊಬ್ಬರ ಇದು.
ಹ್ಞೂ
ಇದು ಯಾವುದು ಹೇಳಿದಂತೆ ಎರೆ ಗೊಬ್ಬರ ಅಲ್ಲ, ಪಂಚಗವ್ಯ ಗೊಬ್ಬರ ಇದು.
ಹಾಂ. ಹ್ಞೂ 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 ಹ್ಞೂ
ಇದನ್ನು ತಯಾರು ಮಾಡ್ತಾ ಇದ್ದೀವಿ. ಇದಕ್ಕೂ ಬೇಡಿಕೆ ಚಾಲೂ ಆಗಿದೆ, ಈಗ ಪರಿಚಯ ಮಾಡ್ತಾ ಇದ್ದೀವಿ. ಒಂದು ನಾಲ್ಕು ಜನ ಒಯ್ದಿದ್ದಾರೆ.
ಹ್ಞೂ
ಇದರ ಪರಿಣಾಮ ತುಂಬ ಚೆನ್ನಾಗಿ ಹೇಳಿದ್ದಾರೆ.
ಹ್ಞೂ
ಅಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಇಲ್ಲ ಇನ್ನು.
ಹೌದಾ?
ಹಾಂ, ಸಾಕಾಗ್ತಾ ಇಲ್ಲ, ಸಾಕಾಗ್ತಾ ಇಲ್ಲ.
ಕಷ್ಟ ಆಗುತ್ತೆ ಇಷ್ಟೆಲ್ಲ ತಯಾರು ಮಾಡಿ. ಹಾಂ.
ಹೌದು, ಕೆಲವರು ಅಗ್ನಿಹೋತ್ರ ಮಾಡ್ತಾರೆ, ಅವರಿಗೆ ಕುಳ್ಳು ಬೇಕಾಗುತ್ತೆ.
ಹ್ಞೂ ಹಾಂ. ಹ್ಞೂ
ಅದಕ್ಕೋಸ್ಕರ ಅಗ್ನಿಹೋತ್ರಕ್ಕೆ ಬೇಕಾದಂಥ ಕುಳ್ಳನ್ನೇ ಮಾಡಿದ್ದೀವಿ.
ಹ್ಞೂ
ಇದು ಅರ್ಧ ಕಿಲೋ ಪಾಕೆಟ್ ಇದೆ.
ಹ್ಞೂ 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 ಹ್ಞೂ
ಇದು ಒಂದು ಕಿಲೋಕ್ಕೆ ಎರಡು ನೂರ ಐವತ್ತು ರೂಪಾಯಿ. ಕೇಳ್ಬೋದು ಇಷ್ಟೊಂದು ದರನ ಅಂತ. ಇದನ್ನು ಮಾಡುವಾಗ ಇದಕ್ಕೆ ನಾವು ಇದಕ್ಕೆ ತುಪ್ಪ ಸವರಿ ಮಾಡಿರ್ತೀವಿ.
ಹ್ಞೂ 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 ಹ್ಞೂ
ತುಪ್ಪ ಸುರಿದಿದ್ದಲ್ಲ, ತುಪ್ಪ ಒಂದು ಸವರಿ, ಹಾಗಾಗಿ ತುಪ್ಪದ ಅಂಶ ಇದೆ ಇದರಲ್ಲಿ. ತುಪ್ಪ ಮತ್ತು ಬೆರಣೆ ಬಿಟ್ಟು ಬೇರೆ ಯಾವುದೂ ಇಲ್ಲ ಇದರಲ್ಲಿ, ಯಾವುದು ಮಿಶ್ರಣ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅಗ್ನಿಹೋತ್ರ ಮಾಡಿದ್ರೆ ಪ್ರಯೋಜನವೂ ಕೂಡ ಹಾಗೆ ಇದೆ. ಇದನ್ನು ಮಾರಾಟ ಮಾಡ್ತೀವಿ ನೋಡಿ.
ಹಾಂ ಹಾಂ ಹಾಂ.
ಇನ್ನೊಂದು ವಿಶೇಷ ಅಂದರೆ ಪ್ರಧಾನ ಧೂಪ ಅಂತ.
ಹ್ಞೂ
ಮನೆಗಳಲ್ಲಿ ವಿಶೇಷ ಕಾರ್ಯಕ್ರಮ ಆದಾಗ, ಸಭೆ ಸಮಾರಂಭಗಳಾದಾಗ ಇದನ್ನು ಹಚ್ಚಿಟ್ಬಿಟ್ರೆ ಸಾಕು, ಸುಮಾರು ನಾಲ್ಕು ಗಂಟೆಗಳ ತನಕ ಅವ್ಯಾಹತವಾಗಿ ಉರಿತದೆ.
ಹ್ಞೂ ಹ್ಞೂ ಹಾಂ ಹಾಂ.
ಇದನ್ನೇ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೀವಿ.
ಇದನ್ನು ಹಾಂ.
ಇದು ಯಾಕೆ ಮಾಡಿದ್ದೇವೆ ಕೇಳಿದರೆ, ಸಭೆ ಸಮಾರಂಭಗಳಲ್ಲಿ ಎಷ್ಟೋ ಜನ ಬಂದಿರ್ತಾರೆ, ಕೆಲವರ ಹತ್ರ ಒಂದು ಋಣಾತ್ಮಕವಾದಂಥ ಗುಣಗಳಿರುತ್ತೆ.
ಹ್ಞೂ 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 ಹ್ಞೂ
ಇದನ್ನು ಹಚ್ಚೋದ್ರಿಂದ ಆ ಒಂದು ಪರಿಸರ ಇದೆಯಲ್ಲ ಧನಾತ್ಮಕವಾಗಿ ಪರಿಣಮಿಸ್ತದೆ. ಹೋಮ ಹಾಕಿದರೆ ಮನೇಲಿ ಹೋಮ ಮಾಡ್ತಾರೆ, ಯಾಕೆ?
ಹ್ಞೂ
ಏನೋ ವಿಘ್ನಗಳು, ಏನೋ ಅಶಾಂತಿಗಳು, ಅದು ನಿವಾರಣೆಗೋಸ್ಕರ ಆ ಪ್ರಯೋಜನ ಕೊಡುತ್ತೆ ಇದು.
ಹ್ಞೂ ಹ್ಞೂ ಅಲ್ವಾ?
ಹೌದು, ಧನಾತ್ಮಕ, ಹೌದಂತ.
ಋಣಾತ್ಮಕ ಧನಾತ್ಮಕ. ಎಸ್. ಆಮೇಲೆ ಇನ್ಯಾವ ಪ್ರಾಡಕ್ಟ್ ಇದೆ? ಇದೆ ಇದು ಇದು ಬಿಡ್ರಿ, ಧೂಪನ ಇದು.
ಹಾಂ, ಇದ್ರ ಹೊರತಾಗಿ ಮತ್ತೊಂದು ಹಾಂ ಧೂಪ, ಅಗ್ನಿಹೋತ್ರ ಧೂಪ.
ಹಾಂ, ಓಪ್ ಓಪನ್ ಮಾಡ್ಬೋದಾ ಇದು?
ಹಾಂ, ಮಾಡಿ ಮಾಡಿ.
ನಾವು ಸಾಂಬ್ರಾಣಿ ಅಂತ ಹೇಳ್ತೀವಲ್ಲ, ಅದನ್ನೇ ಇದು?
ಹಾಂ, ಸಾಂಬ್ರಾಣಿ ಕಪ್ಪು ಮಾಡ್ತಾರಲ್ಲ, ಹಾಂ ಹೌದು, ಮಾಸ ಮೊಸರಲ್ಲ, ತುಪ್ಪ.
ಹಾಂ. ಇದು ಇದು ಒಂದು ಇದರಲ್ಲಿ ಮೊಸರು ಮೊಸರು ಹಾಕ್ತೀರಾ? ತುಪ್ಪ.
ಇದು ತುಪ್ಪದಲ್ಲೇ ಮಾಡಿದ್ದು.
ಹ್ಞೂ. ಹಾಂ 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 ಹಾಂ.
ಇದರಲ್ಲಿ ವಿಶೇಷವಾಗಿ malenadu gidda ಬೆಣ್ಣೆ ಪುಡಿ ಆಯಿತಾ.
ಹ್ಞೂ
ಅದಕ್ಕೆ ಈ ಭದ್ರಮುಷ್ಟಿ ಅಂತ ಒಂದು ಆಯುರ್ವೇದ ಅದು ಹುಲ್ಲಿನ ಬೇರೆ ಬರುತ್ತೆ, ಅದ್ರ ಪುಡಿ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಮಾವಿನ ಮರದ ಕಾಂಡದ ಪುಡಿ ಹಾಕಿದ್ದೀವಿ.
ಬಾಸುಮತಿ ಅಕ್ಕಿಯ ಪುಡಿ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಆಮೇಲೆ ತುಪ್ಪ ಇದೆ. ಇಂತಹ ದ್ರವ್ಯಗಳಿಂದ ಮಾಡಿದ್ದು ಇದು.
ಹ್ಞೂ ಹ್ಞೂ ಹ್ಞೂ
ನೋಡಲಿಕ್ಕೆ ಇಷ್ಟು ಚಿಕ್ಕ ಇದೆ, ಅದನ್ನು ಹಚ್ಚಿದಾಗ ಇಡೀ ಮನೆಯಲ್ಲಿ ಒಂದು ಧನಾತ್ಮಕವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ.
ಹ್ಞೂ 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 ಅಲ್ಲ, ತುಂಬ ಚೆನ್ನಾಗಿದೆ.
ಅದು ಅನುಭವ ಇದೆ. ಹಾಗೆ
ನಾವು ಹಚ್ಚೋದಲ್ಲ ಬೇಡ, ಇದನ್ನ ನೀವು ಒಂದ್ಸರಿ ತರಿಸ್ಕೊಂಡು ಇದನ್ನ ಹಂಗೆ ಸ್ಮೆಲ್ನ ಮಾಡಿ ನೋಡಿ, ಎಷ್ಟು ಮೈಂಡ್ ರಿಫ್ರೆಶ್ ಆಗ್ತಾ ಇದೆ ಇದು ಅಂದರೆ.
ಹಾಂ ಅದು ನೋಡಿ, ಇದನ್ನು ಉಪಯೋಗಿಸಿದಂತಹ ಅನೇಕ ಜನರು ಹೇಳಿದರು, ಮನೆಯಲ್ಲಿ ಒಂದು ಶಾಂತತೆ ಎಷ್ಟು ಚೆನ್ನಾಗಿದೆ ನಮಗೆ ಅಂತ.
ಹಾಂ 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 ಹ್ಞೂ ಹಾಂ
ನಾನು ಇದು ಉತ್ಪ್ರೇಕ್ಷೆಗಳದೆಲ್ಲ, ಇದನ್ನು ಯಾವ ಗೋಶಾಲೆ ಇರಬೇಕು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ, ಮಾಡ್ಕೊಳ್ಬೇಕಷ್ಟೆ.
ಹ್ಞೂ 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 ಮಾಡ್ಕೋಬೇಕಷ್ಟೆ.
ಇದನ್ನು ಪಕ್ಕ ಪಕ್ಕ ದೇಶಿ ಹಸುವಿನ ತುಪ್ಪ ಹಾಕಿ ಮಾಡಿರೋದು.
ಹ್ಞೂ ಹಾಂ
ಬೆಳಗ್ಗೆ ಮತ್ತು ಸಾಯಂಕಾಲ ಸೂರ್ಯೋದಯ ಬೆಳಗ್ಗೆ, ಸಾಯಂಕಾಲ ಸೂರ್ಯಾಸ್ತ ಸಮಯದಲ್ಲಿ ಇದು ಹಚ್ಚಿಟ್ಟರೂ ಸಹ ಯಾರೇ ಅಗ್ನಿಹೋತ್ರ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ಆ ಸಮಯದಲ್ಲಿ ಅಕ್ಕಿ ಕಾಳು ಬೇಕು, ತುಪ್ಪ ಬೇಕು, ಗೋಮಯದ ಇದು ಬೇಕು, ತಂದು ಅಗ್ನಿ ಹಾಕಬೇಕು, ಆಗೋದಿಲ್ಲ.
ಹ್ಞೂ ಹ್ಞೂ
ಅಂಥವರು ಇದನ್ನು ಹಚ್ಚಿಟ್ಟರೂ ಕೂಡ ಆ ಅಗ್ನಿಹೋತ್ರ ಪ್ರಭಾವವನ್ನು ಕೊಡುತ್ತೆ.
ಹ್ಞೂ ಪುಷ್ಪಕ ವಿಮಾನ ಅಂತ ಹೆಸರು ಕೊಟ್ಟಿದ್ದೀರಾ ಅಲ್ಲ?
ಹೆಸರು ಕೊಟ್ಟಿದ್ದಾರೆ.
ನೀವು ಮಾತ್ರ ಹೇಳಬೇಕು ಅಂದರೆ, ನಾನು ಎಷ್ಟೋ ಸರಿ ನಮ್ಮ ಚಾನಲ್ನಲ್ಲಿ ಹೇಳ್ತೀರಿ, ಏನು ನಿಮ್ಮ Kannada ಅಷ್ಟು ಸ್ಪಷ್ಟವಾಗಿದೆ ಹಾಗೆ ಅಂತ.
ಹಾಂ,
ನಂದಲ್ಲ ಸ್ಪಷ್ಟವಾಗಿರೋದು. ಇಲ್ಲಿ ಯಾವುದೇ ಆಂಗ್ಲ ಭಾಷೆ ಆಂಗ್ಲ ಪದಗಳನ್ನ ಬಳಸೋದೇ ಇಲ್ಲ. ಫೋನ್ ಮಾಡಿದ್ರೆ ಹಲೋ ಅಂತ ಹೇಳ್ತಾರೆ, ಇವು ಇಲ್ಲಿ ಜೈ ಶ್ರೀರಾಮ್ ಅಂತೀರ.
ಅದೇ
ನೋಡಿ, ಪ್ರಾಡಕ್ಟ್ ಹೆಸರುಗಳು ಅಷ್ಟೇ, ಪುಷ್ಪಕ ವಿಮಾನ, ಗಿಡ್ಡ ಏನೋ ಗಿಡ್ಡ ದ್ರವ್ಯಾಂಬ ದ್ರೂಪ, ಹೊಸ ಹೊಸ ಪದಗಳು.
ಗವ್ಯಾಮ್ರ ಧೂಪ.
ಅಗ್ನಿ
ಗಿಡ್ಡ ಗವ್ಯಾಮ್ರ ಅಂದರೆ malenadu gidda, ಗವ್ಯ ಅಂದರೆ ಅದರಿಂದ ಬಂದಿರುವಂಥದ್ದು, ಆಮ್ರ ಅಂದರೆ ಮಾವಿನ ಮಾವು, ಹಾಂ, ಅದನ್ನು ಮಿಶ್ರಣ ಮಾಡಿ ಮಾಡಿದಂಥ ಧೂಪ ಅಂತ.
ಹಾಂ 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 ಓಹೋ ಹೋ ಹೋ ಬರೀ ಒಂದು ಒಂದು ಇದರಲ್ಲಿ ಪದದಲ್ಲಿ ಎಷ್ಟೋ ವಿಷಯದ ವಿಚಾರಗಳು ಅಡಗಿದಾವೆ ಇದರೊಳಗೆ.
ಬಹುತೇಕ ಮನೆಗಳಲ್ಲಿ ನಮ್ಮ ಪ್ರಾಚೀನ ಪದ್ಧತಿ ಇತ್ತು, ನಿತ್ಯ ರಂಗವಲ್ಲಿ ಹಾಕುವಾಗ ಗೋಮಯದ ನೀರು ಹಾಕಿ ಆಮೇಲೆ ಒರೆಸ್ಕೊಂಡು ರಂಗವಲ್ಲಿ ಹಾಕ್ತಿದ್ವಿ.
ಹ್ಞೂ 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 ಹ್ಞೂ
ಊಟ ಆದ ನಂತರ ಗೋಮಯದ ನೀರು ಹಾಕಿ ಒರೆಸ್ತಿದ್ವಿ.
ಹ್ಞೂ
ಸಾಮಾನ್ಯ ಬಹುತೇಕ ಎಲ್ಲ ಹಿಂದೂಗಳ ಮನೇಲಿ ಇತ್ತು ಈ ಪದ್ಧತಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವತ್ತೆಲ್ಲ ಬಿಟ್ಟು ಹೋಗ್ಬಿಟ್ಟಿದೆ ನಮ್ಮ ಪ್ರಾಚೀನ ಪರಂಪರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಸಗಣಿ ಸಿಗೋದಿಲ್ಲ, ಪೇಟೆ ಮೇಲೆ ಇದ್ದವರಂತೂ ತುಂಬ ದುರ್ಲಭ.
ಹ್ಞೂ
ಅದಕ್ಕೋಸ್ಕರ ಉಪಯೋಗ ಆಗತ್ತೆ ಅನ್ನುವಂಥ ಭಾವನೆಯಿಂದ ಶುದ್ಧ malenadu gidda ಹಸುವಿನ ಬೆರಣೆಯನ್ನು ಪುಡಿ ಮಾಡಿ ಈ ಥರ ಗೋಮಯ ಅಂತ ಪೌಡ್ರ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಅದು ಬಿಡುಗಡೆ ಆದ ವರ್ಷವೇ ತಮಿಳುನಾಡಿನಿಂದ ಒಬ್ಬರು ಐದು ಸಾವಿರ ಪೀಸ್ ತಗೊಂಡ್ರು.
ಹ್ಞೂ
ಆ ವರ್ಷ ನನಗೆ ನಮ್ಮ ತೋಟದಲ್ಲಿ ಅಷ್ಟು ಉತ್ಪನ್ನ ಇಲ್ಲ, ಬರೀ ಇದು ಒಂದು ಪುಡಿಲಿ ಬಂತು.
ಹಾಂ ಹ್ಞೂ ಹ್ಞೂ ಹೌದಾ? ಹಾಂ ಹಾಂ ಹಾಂ
ಹಾಂ, ಆಮೇಲೆ ಏನಾಯಿತು ಕೇಳಿದ್ರೆ ಕೊರೋನಾ ಬಂದುಬಿಡ್ತು, ಎಲ್ಲ ಮಾರ್ಕೆಟ್ ಕೊಲ್ಯಾಪ್ಸ್ ಆಯಿತು. ಕೊನೆಗೆ ಏನು ಮಾಡಬೇಕು ಅಂತೇಳಿ ಮತ್ತೊಂದು ಐಡಿಯಾ ಬಂತು.
ಹಾಂ
ಗೋರಕ್ಷಾ ಕವಚ. ಇವತ್ತು ಮೊಬೈಲಿಗೆಲ್ಲ ಚಿಪ್ ಮಾಡಿದ್ದಾರೆ, ಆ್ಯಂಟಿ ರೇಡಿಯೇಷನ್ ಚಿಪ್ ಅಂತ, ಹೌದಾ?
ಹಾಂ ಹಾಂ ಹಾಂ
ಅದು ಈ ರೇಡಿಯೇಷನ್ನ ಪ್ರಭಾವವನ್ನು ಕಡಿಮೆ ಮಾಡುತ್ತೆ ಅಂಥೇಳಿ ಇದು ಕೇವಲ ಸಗಣಿಯನ್ನು ಒಣಗಿಸಿ ಮಾಡಿದ್ದು.
ಹಾಂ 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 ಹಾಂ
ಇದಕ್ಕೆ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತೇಳಿ ಗೋರಕ್ಷಾ ಕವಚ ಅಂತ ಒಂದು ಹೆಸರು ಕೊಟ್ಟೆ.
ಹಾಂ ಹಾಂ ಹಾಂ
ಹೆಸರು ಕೊಟ್ಟು ಫಸ್ಟಿಗೆ ನಾನು ಅನುಭವ ಪಡಬೇಕಲ್ಲ, ನಾನು ಕಿಸೆಯಲ್ಲಿ ಇಟ್ಕೊಂಡೆ, ದೇಶ ಎಲ್ಲ ತಿರುಗಾಡ್ತೀನಿ, ಕಾರ್ನ ಮೇಲೆ ಇಟ್ಕೊಂಡೆ, ಕಾರ್ನ ಒಳಗಿಟ್ಟಿದ್ದೇನೆ, ಕಿಸೆ ಒಳಗೆ ಇಟ್ಟು ಎರಡೆರಡು ಸಾವಿರ ಕಿಲೋಮೀಟ್ರ್ ಕಾಶಿ ತನಕ ಕಾರ್ ಡ್ರೈವ್ ಮಾಡ್ಕೊಂಡು ಹೋಗಿದ್ದೀನಿ.
ಹ್ಞೂ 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 ಹ್ಞೂ
ಕಾರ್ನಲ್ಲಿ ಸಿಕ್ಕಾಪಟ್ಟೆ ರೇಡಿಯೇಷನ್ ಇರುತ್ತೆ, ಆ ರೇಡಿಯೇಷನ್ನ ಪ್ರಭಾವ ಅಷ್ಟಾಗಿಲ್ಲ.
ಹ್ಞೂ ಹ್ಞೂ
ಅಬ್ಬಾ ಇದು ಚೆನ್ನಾಗಿದೆ ಅಂತೇಳಿ ಪ್ರಚಾರ ಕೊಡೋ ದೃಷ್ಟಿಯಿಂದ ಇದಕ್ಕೊಂದು ಪಾಂಪ್ಲೆಟ್ ಮಾಡಿ ಗೋರಕ್ಷಾ ಕವಚ ಅಂತೇಳಿ ಹಾಕಿ ಒಂದು ಚಿಕ್ಕ ವೀಡಿಯೋ ಮಾಡಿ ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಬೇಡಿಕೆ ಬಂತು, ನನ್ನ ಹತ್ರ ಇದ್ದದ್ದೆಲ್ಲ ಖಾಲಿಯಾಗಿಬಿಡ್ತು, ಅಷ್ಟು ಖಾಲಿಯಾಗಿಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಗೋಶಾಲೆಗಷ್ಟು ಆದಾಯ ಇತ್ತಾನೆ.
ಹ್ಞೂ
ಇದನ್ನು ಯಾವುದೇ ಗೋಶಾಲೆ ಇರಬೇಕಾದ್ರೂ ಮಾಡ್ಕೊಳ್ಬೋದು, ಭಾಳ ಸುಲಭ, ಏನೇನೂ ಕಷ್ಟ ಇಲ್ಲ.
ಹ್ಞೂ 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 ಮಲೆನಾಡು ಗಿಡ್ಡನ ಯೂಸ್ ಮಾಡ್ಕೊಂಡು ಮಾಡಿದ್ದೀರ ಇದನ್ನ.
ಮ ಮಾಡಿದೆ
ಎಲ್ಲ ಬೇರೆ ಹಸುನ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಅಷ್ಟು ಪ್ರಭಾವ ಬೀಳ.
ಮಾಡಬಹುದು.
ಹಾಂ ಹಾಂ ಹಾಂ
ಆದರೆ ಏನಿದೆ ಗೊತ್ತಾ, ಸಾಮಾನ್ಯವಾಗಿ ಕಟ್ಟಿ ಹಾಕಿ ಸಾಕಿದ ಹಸುಗಳಿಗಿಂತ ಮೇಲಕ್ಕೆ ಬಿಡ್ತಾರಲ್ಲ, ಇದು ನಿತ್ಯ ಎಂಟು ಗಂಟೆ ಅಡವಿಗೆ ಹೋಗಿ ಬರುತ್ತೆ, ವನ ವಿವಿಧ ವನಸ್ಪತಿಯನ್ನು ಬೆ ಮೆನ್ಕೊ ಬರುತ್ತೆ.
ಹಾಂ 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 ಹಾಂ
ಅದು ಪೂರ ಇದೆಲ್ಲ ಸಹ್ಯಾದ್ರಿಯ ತಪ್ಪಲ ಪ್ರದೇಶ, ಸಹ್ಯಾದ್ರಿನೇನಿಲ್ಲ, ಎಲ್ಲ ವಿವಿಧ ಜಾತಿಯ ವನಸ್ಪತಿಗಳಿದೆ.
ಹಾಂ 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 ಹಾಂ
ಅದರ ಸಗಣಿಯಲ್ಲಿ ಸಹಜವಾಗಿ ಒಂದು ಪವರ್ ಜಾಸ್ತಿ ಇರುತ್ತೆ, ಶಕ್ತಿ ಜಾಸ್ತಿ ಇರುತ್ತೆ.
ಹಾಂ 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 ಹಸುಗಳು ಒಟ್ಟು ನಲವತ್ತ ಎಷ್ಟಿದೆ ಹಸುಗಳಿಗೆ ನಿಮ್ಮ ಹತ್ರ?
ನಲವತ್ತ್ಮೂರು ಇದೆ ಈಗ.
ನಲವತ್ತ್ಮೂರಿದೆ. ಇದನ್ನೆಲ್ಲ ಮಾಡಿ ಏನು ಸಾಧನೆ ಮಾಡಬೇಕು ಅಂತ ಹೊರಟಿದ್ದೀರ ಕೊನೆಗೆ ನೀವು?
ಈ ವ್ಯಕ್ತಿಯ ಮನಸ್ಸಲ್ಲಿರೋ ಕೆಲವೊಂದು ವಿಚಾರಗಳು ನಾನು ಎಷ್ಟೇ ಕೇಳಿದ್ರೂ ಈ ವಿಡಿಯೋದಲ್ಲಿ ಅವರು ಬಾಯಿ ಬಿಡಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನೇ ಅದರ ಬಗ್ಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ನಾವು ಪ್ರತಿನಿತ್ಯ ಹಾಲು ಕುಡಿಯೋದ್ರಿಂದ ಹಾಲಿನ ಉದ್ಯಮ ಬೆಳೀತು. ಹಾಲಿನ ಅವಶ್ಯಕತೆ ದಿನೇ ದಿನ ಹೆಚ್ಚಾಗಿದ್ರಿಂದ ಗೋವುಗಳ ಅವಶ್ಯಕತೆ ಕೂಡ ನಮಗೆ ಹೆಚ್ಚಾಯಿತು. ಇದರಿಂದ ಅವುಗಳ ಪಾಲನೆ ಸಂರಕ್ಷಣೆ ಕೂಡ ಆಯಿತು. ಹಾಗಾದ್ರೆ ಹಾಲು ಕೊಡದ ಗಂಡು ಹಸುಗಳ ಪಾಡೇನು? ದಿನೇ ದಿನೇ ವ್ಯವಸಾಯದಲ್ಲಿ ಮಿಷನರೀಸ್ಗಳ ಬಳಕೆ ಆಗ್ತಾ ಇರೋದ್ರಿಂದ ಆ ಗಂಡು ಹಸುಗಳ ಉಪಯೋಗಕ್ಕೆ ಬಾರದೆ ಕಸಾಯಖಾನೆಗೆ ಹೋಗ್ತಿರೋ ಪರಿಸ್ಥಿತಿ ಕೂಡ ಎದುರಾಯ್ತು. ನಮ್ಮೆಲ್ಲರಿಗೂ ಗೋವುಗಳ ಸಂರಕ್ಷಣೆ ಮಾಡೋ ಉದ್ದೇಶ ಅಂತೂ ಇದೆ, ಆದ್ರೆ ಅದರ ದಾರಿ ತಿಳಿಯದೆ ಉದ್ದೇಶ ಉದ್ದೇಶವಾಗೇ ಉಳಿದಿದೆ. ನಾವು ಈ ಗೋವುಗಳ ಸಗಣಿಯಿಂದ ಮಾಡುವ ಉತ್ಪನ್ನಗಳನ್ನು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಳಸೋದ್ರಿಂದ ಆ ಗಂಡು ಗೋವುಗಳ ಅವಶ್ಯಕತೆ ಕೂಡ ನಮ್ಮಲ್ಲಿ ಹೆಚ್ಚಾಗುತ್ತೆ. ಆ ಗೋವುಗಳಿಗೆ ವಯಸ್ಸಾದ್ರೂ ಕೂಡ ಸಗಣಿ ಹಾಕೋದ್ರಿಂದ ಅವುಗಳ ಸಂರಕ್ಷಣೆ ಆಗುತ್ತೆ. ಎಲ್ಲ ಕಡೆ ಹೆಚ್ಚು ಹೆಚ್ಚು ಗೋಶಾಲೆಗಳು ಕೂಡ ಸೃಷ್ಟಿಯಾಗ್ತವೆ. ಇದು ಇವರ ಆಲೋಚನೆ. ಇವರು ಯಾರ ಬಳಿನೂ ಡೊನೇಷನ್ ಕೇಳೋರಲ್ಲ. ಇವರೇ ತಯಾರು ಮಾಡಿರೋ ಈ ಪದಾರ್ಥಗಳನ್ನ ಜಗತ್ತಿಗೆ ಕೊಟ್ಟು ಅದರಿಂದ ಬರೋ ಆದಾಯದಲ್ಲಿ ಗೋವುಗಳನ್ನ ಸೇವೆ ಮಾಡೋ ಉದ್ದೇಶ ಇವರದು. ಇಂತಹ ಪದಾರ್ಥಗಳು ಎಲ್ಲೆಡೆ ತಲುಪಿ ಅತಿ ಹೆಚ್ಚು ಮಾರುಕಟ್ಟೆ ದೊರೆತು ಸಾವಿರಾರು ಗೋವುಗಳನ್ನು ಸಾಕೋ ಸಾಮರ್ಥ್ಯ ಇವರಿಗೆ ದೊರೆಯಲಿ ಅನ್ನೋದೇ ನನ್ನ ಆಕಾಂಕ್ಷೆ ಕೂಡ. ನಾನ್ ಕಂಡ ಹಾಗೆ ಇವರ ಈ ಪದಾರ್ಥಗಳ ಗುಣಮಟ್ಟ ಮತ್ತೆ ಬೇಡಿಕೆ ನೋಡ್ತಾ ಇದ್ರೆ ಮೂರು ವರ್ಷದಲ್ಲಿ ಒಂದು ಸಾವಿರ ಹಸುಗಳು, ಹತ್ತು ವರ್ಷದಲ್ಲಿ ಹತ್ತು ಸಾವಿರ ಹಸುಗಳನ್ನು ಸಾಕೋ ಸಾಮರ್ಥ್ಯ ಕೂಡ ಇವರಲ್ಲಿದೆ ಅನ್ನೋದು ನಮ್ಮ ಕಣ್ಣಿಗೆ ಕಾಣುತ್ತೆ.
ನಮ್ಮದು ಗ್ರಾಮ ಆಧಾರಿತವಾದಂಥ ದೇಶ ಇದು.
ಹ್ಞೂ
ಗ್ರಾಮ ಮತ್ತು ಪುನಃ ಅಭಿವೃದ್ಧಿ ಆಗಬೇಕಾದ್ರೆ ಅದರ ಬಗ್ಗೆ ತಿಳುವಳಿಕೆ ಉಳ್ಳವರು ಅವರೆಲ್ಲ ಗ್ರಾಮದಲ್ಲಿ ಬಂದು ಈ ಥರ ಕುಟೀರ ಉದ್ಯೋಗಗಳನ್ನು ಚಾಲು ಮಾಡಿದಾಗ ಎಷ್ಟೋ ಗ್ರಾಮೀಣ ಜನತೆಗೆ ಇಲ್ಲಿ ಒಂದು ಉದ್ಯೋಗ ಸಿಗುತ್ತೆ, ಗ್ರಾಮಗಳು ಕೂಡ ಅಭಿವೃದ್ಧಿ ಆಗುತ್ತೆ.
ಹ್ಞೂ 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 ಹ್ಞೂ
ಗ್ರಾಮದಲ್ಲಿ ತಯಾರಾಗಿದ್ದನ್ನು ಪೇಟೆ ಪೇಟೆ ಜನ ಉಪಯೋಗಿಸಬೇಕು.
ಹ್ಞೂ
ಸೊ ಅದಕ್ಕೋಸ್ಕರ ಗ್ರಾಮದಲ್ಲಿ ಈ ಥರ ಗೋಶಾಲೆ ಇದ್ದವರು ಎಲ್ಲರೂ ಒಂದಲ್ಲ ಒಂದು ನಿತ್ಯ ಉಪಯೋಗಿ ವಸ್ತುಗಳನ್ನು ತಯಾರು ಮಾಡಬೇಕು.
ಹ್ಞೂ ಹ್ಞೂ ಹಾಂ
ಬೇಕಾದಷ್ಟು ಮಾಡ್ಬೋದು. ಧೂಪ ಇದೆ, ಸಾಬೂನಿದೆ, ನಿತ್ಯ ಮನೆಯಲ್ಲಿ ಪ ಟೂತ್ ಪೌಡರ್ ಇದೆ, ಟೂತ್ ಪೇಸ್ಟ್ ಇದೆ, ಅನೇಕ ಗೋಶಾಲೆಯವರು ಮಾಡ್ತಾರೆ.
ಹ್ಞೂ ಹಾಂ
ಅದನ್ನೆಲ್ಲ ಪೇಟೆ ಜನ ಉಪಯೋಗಿಸಲಿಕ್ಕೆ ಪ್ರಾರಂಭ ಮಾಡಿದ್ರೆ ಗ್ರಾಮನೂ ಅಭಿವೃದ್ಧಿ ಆಗುತ್ತೆ, ಗೋವುಗಳೂ ಉಳಿಯುತ್ತೆ, ಪೇಟೆ ಜನರ ಆರೋಗ್ಯನೂ ಉಳಿಯುತ್ತೆ.
ಹ್ಞೂ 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 ಹ್ಞೂ
ಈ ಥರ ಗ್ರಾಮ ಮತ್ತು ಪೇಟೆಗಳ ಮಧ್ಯೆ ಒಂದು ಸಂಬಂಧ ಬೆಳೆಯುತ್ತೆ. ಆ ದೃಷ್ಟಿಯಿಂದ ನಮಗೆ ಇದೇ ಅನುಕೂಲ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಇದು ಮಾಡಿದ್ದೀವಿ.
ಹ್ಞೂ ಹ್ಞೂ
ಎಲ್ಲ ಗೋಶಾಲೆಗಳು ಈ ಥರದಲ್ಲಿ ಅಭಿವೃದ್ಧಿಯನ್ನು ಪಡ್ಕೊಳ್ಳಿ ಅಂತ ನಮ್ಮದು ಒಂದು ಅಪೇಕ್ಷೆ ಇದೆ.
ಹ್ಞೂ ಹ್ಞೂ ಉದ್ದೇಶ. ಕೊನೆಗೂ ಅವ್ರ ಉದ್ದೇಶ ಒಂದು ಗೋ ರಕ್ಷಣೆ ಮಾಡತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ತಮ್ಮ ಏನು ಪೆನ್ಷನ್ ಅಮೌಂಟ್ ಅಂತ ಏನು ಬರುತ್ತೆ ಆ ಅಮೌಂಟ್ನೆಲ್ಲ ಸಂಪೂರ್ಣವಾಗಿ ಇದಕ್ಕೆ ಹಾಕಿ ಒಂದು ಗೋ ಸಂರಕ್ಷಣೆ ಮಾಡೋದ್ರ ಮುಖಾಂತರ ಒಂದಿಷ್ಟು ಪ್ರಾಡಕ್ಟ್ಗಳನ್ನ ತಯಾರು ಮಾಡಿದ್ದಾರೆ. ಈ ಪ್ರಾಡಕ್ಟ್ನ ಖರೀದಿ ಮಾಡೋದ್ರಿಂದ ಗೋ ಸಂರಕ್ಷಣೆಗೆ ಪ್ರಾಡಕ್ಟ್ನ ತಗೊಂಡು ನೀವು ಒಂದು ಗೋ ಸಂರಕ್ಷಣೆಗೆ ಒಂದು ಕೊಡುಗೆನ ಕೊಟ್ಟಂಗಾಗುತ್ತೆ. ನೀವು ಏನಾದರೂ ಈ ಪ್ರಾಡಕ್ಟ್ನ ಖರೀದಿ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಅವ್ರ ಹತ್ರ ಈ ಪ್ರಾಡಕ್ಟ್ಸ್ಗಳು ಯಾವುದೆಲ್ಲ ಬೇಕು ಆರ್ಡರ್ ಮಾಡ್ಕೋಬೋದು. ಆಮೇಲೆ ವೆಬ್ಸೈಟ್ ಕೂಡ ಇದೆ, ಅದನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಈಗ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ Karnataka.
ಜೈ ಗೋಮಾತಾ.